ಏ ತುಕಾರಾಮ, ಹಾಂ ಬರೋ. ಏನೋ ಶಾಂತಾರಾಮ, ಏನು ಮಾಡ್ತೇವೆ? ಏನೆಲ್ಲ ಮರೆ, ಕಾಯಿ ಮಡಿಗೆ ಹಾಳಿ ಮಾಡ್ತಿದ್ನೋ. ಏ ತುಕಾರಾಮ ಬಾಯಿಲಿ, ನೀನು ಆಧಾರ್ ಕಾರ್ಡ್ ರಿನ್ಯೂವಲ್ ಮಾಡಿಸ್ಕೊಂಡ್ಯಾ? ಆಧಾರ್ ಕಾರ್ಡ್ ರಿನ್ಯೂವಲ್ ಯಾವ್ದು ಕಡೆಗೆ ಮಾಡಿಸ್ಕೊಂಡ್ರಾಯ್ತು, ಆರಾಮ. ಏನೋ ಪ್ರಾಬ್ಲಮ್ ಅಂತ ನೋಡಿದ್ರಾಯ್ತಾ. ಇಟ್ಟು ನಿಷ್ಕಾಳಜಿ ಮಾಡಕ್ಕೆ ಹೋಗ್ಬೇಡ, ಗೊತ್ತಾಯ್ತು? ನೀ ಕಲ್ತವನು ನೀನು. ಹಾಂ, ಕಲ್ತವನಕ್ಕೆ ಇಟ್ಟು ಅಸಡ್ಡೆ ತೋರಿಸ್ತಾರೆ ಹೆಂಗೆ ಹೇಳು, ಗೊತ್ತಾಯ್ತಾ? ಗೌರ್ಮೆಂಟ್ ಅಂದರೆ ಅದು ರೂಲ್ಸು, ಪ್ರತಿ 10 ವರ್ಷಕ್ಕೆ ಒಂದ್ಸಲಾಗಿ ಆಧಾರ್ ಕಾರ್ಡು ರಿನ್ಯೂವಲ್ ಮಾಡಿಸ್ಕೊಳ್ಬೇಕು. ಹಾಂ, ಈಗ ಅವರು ಡಿಸೆಂಬರ್ 14ಕ್ಕೆ ಲಾಸ್ಟ್ ಡೇಟ್ ಮಾಡಿದ್ರು. ಈಗ ನಿಮ್ಮಂಥವ್ರು ಇವ್ರು ಅಂತ ಹೇಳ್ಕೊಂಡು ಅವರು ಮಾರ್ಚ್ ತನಕ ತಗೊಂಡೋಗಾರೆ. ಈಗ ಹೋಗು ಇಲ್ಲಿ ಗ್ರಾಮ ಒನ್ನಿಗೆ, ಗ್ರಾಮ ಪಂಚಾಯತಿಗೆ, ಗ್ರಾಮ ಪಂಚಾಯತ್ ಆಫೀಸ್ ಹೋಗ್ಕೊಂಡು ಆಧಾರ್ ಕಾರ್ಡ್ ರಿನ್ಯೂವಲ್ ಅಂತ ಹೇಳಿದ್ರೆ ಸಾಕು, ಅವರೇ ಮಾಡ್ಕೊಂಡು ಕೊಡ್ತಾರೆ. ಈಗ ಅಲ್ಲೆಲ್ಲ ಹೋಗೋದು ಬೇಡ ಮರೆ, ನೀನು ನಿನ್ನ ಮೊಬೈಲಲ್ಲೇ ಮಾಡ್ಕೊಳ್ಬೋದು, ಗೊತ್ತಾಯ್ತಾ? ಈಗ ಆಧಾರ್ ಕಾರ್ಡ್ ರಿನ್ಯೂವಲ್ ಮಾಡಿಸ್ಕೊಳ್ಬೇಕು, ಅದು ಎಲ್ಲರೂ ಮಾಡಿಸ್ಕೊಳ್ಬೇಕು, ಗೊತ್ತಾಯ್ತಾ? ನಮ್ದೊಂದು ಇದದು, ಗೊತ್ತಾಯ್ತಾ, ಕರ್ತವ್ಯ ಅದು.
ಆಧಾರ್ ಕಾರ್ಡು ನೀವೊಂದು ಹೇಳ್ತೆ ಕೇಳು, ಆಧಾರ್ ಕಾರ್ಡ್ಲ ನಿಮ್ಮಂಥವ್ರು ಮಾಡ್ಕೊಂಬೋದು, ನಮ್ಮಂಥವ್ರು ಮಾಡ್ಕೊಂಬೋದಿಲ್ಲ. ಎಂತಕ್ಕೆ ಮರೆ ಸುಮ್ಮನೆ ಆಧಾರ್ ಕಾರ್ಡೆಲ್ಲ? ಹಾಂ, ಆಧಾರ್ ಕಾರ್ಡೆಲ್ಲ ವೇಸ್ಟ್ ಅದು, ಮಾಡ್ಕೊಂಬೋದಿಲ್ಲ ನೀನು. ನೀ ಬೇಕಾದ್ರೆ ಮಾಡ್ಕೊಂಬರೆ, ನೀ ಮಾಡ್ಕೊಂಡಲ್ಲ ಸಾಕಟ್ಟೆ. ರಿನ್ಯೂವಲ್ ಗಿನ್ಯೂವಲ್ ಅದು ಕ್ಯಾನ್ಸಲ್ ಆಗೋದ್ರೆ ಬೇಜಾರಲ್ಲ ನಮಗೆ, ಗೊತ್ತಾಯ್ತಾ? ಎಂತಕ್ಕೂ ಉಪಯೋಗ ಇಲ್ಲ ಅವು. ಸುಮ್ಮನೆ ನೋಡಿ ಆಧಾರ್ ಕಾರ್ಡ್ ಅಂತ ಆಧಾರ್ ಕಾರ್ಡ್. ಹಾಂ, ನಿಂಗೆ ಕೂಡ ಮಾತಾಡ್ತಿಳಿದ್ರಲ್ಲ, ನೀ ಅದು ಇದು ಪುರಾಣ ಬಿಡ್ತೆ. ನಾ ಬರ್ತೇನೆ ಮರೆ. ಹಾಂ, ಬರ್ತೇನೆ.
ಹೋಗೋಗಲ್ಲ ನೀವು ಹೋಗಿ ಸಾಯಿ. ನಿಮ್ಮಂಥವ್ರಿಗೆ ಹೇಳಬೋದಿಲ್ಲ, ನಮ್ಮ ಚಪ್ಪಲ್ ತಕ ನಾವು ಹುಡ್ಕೊಬೇಕು. ನಿಮ್ಮಂಥವ್ರಿಗ್ಲೋ ಮೈ ಮೇಲೆ ಬಂದಾಗ ಗೊತ್ತಾಗ್ತದೆ ನಿಮ್ಗೆ. ಯೋಗ ಸಿಗಟ್ಟ ಬಂದ್ ಕರನ್ ಕಾಯಿ ಮಡಿಗೆ ಹಳೆ ಮಾಡೋದಲ್ಲ, ಹಾಳು ಮಾಡಾಕ್ದ. ಎರಡು ಮೂರು ಕಾಯಿ ಮಡಿಗೆ ಹಳೆ ಮಾಡಾಕಿದ್ದೆ ನಾನು ಸಾಯ್.